ಈ ಲೋಕದಲ್ಲಿ ಕಷ್ಟ ಸಂಕಟಗಳೇ ನಮಗೆ ಆಡಂಬರ ಅಂತೆ. ಹೌದಾ? ಕಷ್ಟ ಸಂಕಟಗಳೇ ಆಡಂಬರ. ಸುಖದಿಂದ ಮಾನವನು ಯಾರಿದ್ದಾರೆ? ಯಾವುದೋ ಒಂದು ರೀತಿಯಲ್ಲಿ ಕಟ್ಟಿಕೊಂಡು ಅನುಭವಿಸ್ತಾ ಇದ್ದಾನೆ. ಆದ್ರೆ ಒಂದು ದಿನ ಬರ್ತದೆ, ಇದಕ್ಕೆಲ್ಲ ಹಂತ ಇದೆ. ಯಾಕೆಂದ್ರೆ ನಮಗೆ ಬರುವಾತನು ಆತನು ಯಾವಾಗಲೂ ಸದಾ ನಮಗೋಸ್ಕರ ಕಾಯ್ತಾ ಇದ್ದಾನೆ. ಯೇಸು ಸ್ವಾಮಿ, ಯೇಸು ರಕ್ತದಲ್ಲಿ ತೊಳೆಯಪಟ್ಟ ಯಾವ ಮಾನವರಿಗೆ ಆತನಿಗೆ ನಮಗೆ ಭಯಪಡೋದು ಬೇಕಾಗಿ, ನಾವು ಎದುರುವುದು ಬೇಕಾಗಿಲ್ಲ. ಪಾತಾಳಕ್ಕೆ ಹೋಗ್ತೀವಲ್ಲಪ್ಪ, ನರ್ಕಕ್ಕೆ ಹೋಗ್ತೀವಲ್ಲಪ್ಪ ಅಂತೇಳಿ ನಾವು ಭಯಪಡೋದು ಬೇಕಾಗಿಲ್ಲ. ಈ ಭಯದಿಂದ ಬಿಡಿಸೋದಕ್ಕೋಸ್ಕರನೇ ಯೇಸು ಸ್ವಾಮಿ ಬಂದಿದ್ದಾನೆ ಪ್ರಿಯರೇ. ಆದ್ರೆ ಧನವಂತನು ಸತ್ತು ಹೋದ ಮೇಲೆ ನರಕದಲ್ಲಿ ಆತನು ಜ್ಞಾಪಕ ಮಾಡಿದ. ಆದ್ರೆ ಭೂಮಿಯಲ್ಲಿ ಜೀವದಿದ್ದ ನೀನು ಈ ಸ್ವರವನ್ನು ಕೇಳುತ್ತಿದ್ದ ಓ ಅಣ್ಣ, ತಂಗಿ, ಅಕ್ಕ, ಅಪ್ಪ, ಅಮ್ಮ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಸ್ವರ್ಗ ಇದೆ, ನರಕಕ್ಕಿದೆ. ಆತ ಇಲ್ಲಿ ಬಡತನ ಯಾವ್ದೋ ಒಂದು ದೊಡ್ಡ ತಪ್ಪು ದಾರಿಯಲ್ಲಿ ಹೋಗಿ ಅವ್ರಕ್ಕಿಂತ ನಾನು ದೊಡ್ಡ ಸೋಕರ ಆಗ್ತೀನಿ, ಅವ್ರಕ್ಕಿಂತ ನಾನು ದೊಡ್ಡ ಮನೆ ಕಟ್ತೀನಿ ಅಂತ ಆಸೆ ಬೇಡ. ದರಿದ್ರರು, ಬಡವ ದರಿದ್ರರಿಗೆ ಸುವಾರ್ತೆ ಸಾರಲ್ಪಟ್ಟಿದೆ. ನೀನು ಧನ್ಯನು, ಧನ್ಯಳು. ಆ ದೊಡ್ಡವರಿಗಿಲ್ಲ ಸುವಾರ್ತೆ ನಿನಗಿದೆ. ಯಾರ್ಯಾರು ಆತನ ನಂಬುತ್ತಾರೆ, ಯಾರೋ ಸ್ವಾಮಿ ಅಂತ ನನ್ನ ಪಾಪಿ ಅಂತ ಒಪ್ಪಿಕೊಳ್ಳುತ್ತಾರೋ ಅವ್ರ ಹೃದಯದಲ್ಲಿ ಮಕ್ಕಳಾಗುವ ಅಧಿಕಾರ ಕೊಡ್ತಾನೆ. ಧನವಂತನು ಹೋದ, ಈಗ ನರಕದಲ್ಲಿದ್ದಂತ ವ್ಯಕ್ತಿ ಬರ್ತಾ ಇದ್ದಾನೆ, ಸ್ವಾಮಿ ಭೂಮಿ ಮೇಲೆ ನಮ್ಮ ಅಣ್ಣ ತಮ್ಮರಿದ್ದಾರೆ ಇನ್ನು 5 ಮಂದಿ, ಯಪ್ಪ ಯಾರನ್ನ ಕಳ್ಸು, ಅವ್ರು ಕೇಳಲಿ. ನೋಡ್ರಿ, ಇವತ್ತು ನಾವಿಲ್ಲಿ ಬಂದಿದ್ದೀವಿ, ಭೂಮಿ ಮೇಲೆ ಇದ್ದಂತ ಸುವಾರ್ತೆ ಸಾರೋದಕ್ಕೋಸ್ಕರ ನಿನಗೆ ಚದಮ್ಮ ಗ್ರಾಮದಲ್ಲಿ ನಾವು Ballari ಯಿಂದ ದೂರದಿಂದ ಬಂದಿದ್ದೇವೆ, ದೂರದಿಂದ ಬಂದಿದ್ದೇವೆ. ಯಾಕೆ? ನೀನ್ ನರಕಕ್ಕೆ ಹೋಗಬಾರದು. ನೀನು ಹಿಂದೆ ತಿಳಿದು ನಿನ್ನ ಪಾಪಿ ನನ್ಗೆ ಕ್ಷಮಿಸು ಸ್ವಾಮಿ, ನಾನು ದೊಡ್ಡ ಪಾಪಿ, ನನ್ಗೆ ಕ್ಷಮಿಸು. ಸುಳ್ಳು ಹೇಳೋದೊಂದು ಪಾಪ. ನೀನು ಕೊಲೆ ಮಾಡಿಲ್ಲಮ್ಮ, ನಾನು ಯಾರು ಅನ್ಯಾಯ ಮಾಡಿನ, ನಾನು ನೋಡಿದ ನೀತಿವಂತನ ಯಾರಿಲ್ಲ. ಆದ್ರೆ ಸುಳ್ಳು ಹೇಳೋದು ಎಲ್ಲರೂ ಪಾಪಿಗಳೇ. ಮೊದಲು ಪಾಪ, ಎಲ್ಲರೂ ಪಾಪ ಮಾಡಿ ದೇವರು ಮಹಿಮೆ ಕಳೆದುಕೊಂಡಿದ್ದೇವೆ. ಸ್ವಾಮಿ ನನ್ನ ಪಾಪಿ, ನನ್ಗೆ ಕ್ಷಮಿಸು, ನನ್ನ ಹೃದಯದೊಳಗೆ ಬಾ ಅಂತೇಳಿ ಅಷ್ಟೇ ಸಾಕು, ಯೇಸು ಸ್ವಾಮಿ ಬರ್ತಾನೆ. ನಾವು ದುರಾಸೆಯಿಂದ ಯಾವುದು ಇರೋದು ಬೇಡ, ಇದ್ದದ್ರಲ್ಲೇ ತೃಪ್ತರಾಗಿರ್ಲಿ. ಎರಡು ಅಂಗಿದ್ದ ಹೌದು, ಇಲ್ದನಿಗೊಂದು ಕೊಡು, ಹೌದಾ? ನೀನ್ ಸ್ವಲ್ಪ ಇದ್ದ ಇದ್ದಿದ್ದ ಸಂಬಳದಲ್ಲೇ ತೃಪ್ತಿ ಆಗಿರು. ಒಂದು ದಿನ ಬರ್ತದೆ, ನಾವೆಲ್ಲರೂ ಸ್ವರ್ಗದಲ್ಲಿ ಸೇರುತ್ತೇವೆ. ಆದ್ದರಿಂದ ನರಕದಲ್ಲಿ ಹೋದಾಗ ಸ್ವಾಮಿ ಅಣ್ಣ ತಮ್ಮರಿಗೆ ಕಳಿಸು. ಅಣ್ಣ ತಮ್ಮರಿಗೆ ಪ್ರತ್ಯೇಕವಾಗಿ, ಅಪ್ಪ ನಿಮ್ಮ ಅಣ್ಣ ನರಕಕ್ಕೆ ಹೋಗ್ಯಾನ, ಇವಾಗ ನಾನು ಹೇಳ್ತೇನಪ್ಪ ನರಕದಲ್ಲಿ ಧನವಂತ ಹೇಳ್ದ, ಭೂಮಿ ಮೇಲೆ ಬದುಕಿರೋರ್ಗೆ ಹೋಗಿ ಹೇಳ್ರಿ ಸುವಾರ್ತ, ನರಕ ಐತಂತ ಹೇಳ್ರಿ, ನಂಬಿದ್ರೆ ಯೇಸು ಸ್ವಾಮಿ ಬಾಗಿಲು ಅದನ್ನ ತಿಳ್ಕೊಂಡು ಸ್ವರ್ಗಕ್ಕೆ ಹೋಗ್ಲಿ. ನನ್ನ ಪಡಷ್ಟು ಸ್ಥಿತಿ ನಮ್ಮ ಅಣ್ಣ ತಂದೆ ತಾಯಿಗಳು ಪಡಬಾರ್ದು ಅಂತ ಹೇಳಿದ್ರೆ, ನಿಮ್ಮ ಅಣ್ಣ ಹೇಳನಪ್ಪ ನರಕದಾಗಿದ್ದ ನಂಬು ಅಂತ ಹೇಳ್ತೀವಿ ನಾವು. ಯಾರು ಬರ್ತಾರೆ ನಂಬಕ್ಕ?
ಆದ್ರೆ ಸತ್ಯ ಪ್ರಿಯರೇ, ನಂಬು. ಆತನ ಪಟ್ಟ ನಾವಿಲ್ಲಿ ನಿನಗೆ ಹೇಳ್ತಾ ಇದೀವಿ, ಸ್ವರ್ಗ ಇದೆ. ನೀನ್ ನಾಳೆ ನಿನ್ನ ತಂಗಿ, ನಿನ್ನ ಅಪ್ಪ ಅಮ್ಮ, ನಿನ್ನ ಬಂಧು ಬಳಗದ ನರ್ಕಕ್ಕೆ ಹೋಗುದು ದೇವರಿಗೆ ಇಷ್ಟ ಇಲ್ಲ. ಆದ್ರಿಂದ ನಾವು ಅವ್ರಿಗೆ ಸತ್ಯವನ್ನು ತಿಳಿಸು, ಪ್ರಾರ್ಥನೆ ಮಾಡು. ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ಬಡವ ಇದೆ, ಬಡತನ ಐತೆ, ಕಷ್ಟ ಐತೆ, ದುಃಖ ಐತೆ. ಏ ಇದೇನ್ ದೇವ್ರು, ಇದೇನ್ ನಮ್ದಾಗಿದೆ, ಇನ್ನ ಇದೆ ಅಂತ ಅಲ್ಲ, ಸ್ವರ್ಗ ಸಿಗ್ತೈತೆ ನನಗೆ. ಆ ಬಡವ ಏನ್ ಮಾಡ್ದ? ರೋಗದಲ್ಲಿದ್ದ ಬಡವ ದುಃಖದಲ್ಲಿ ಎಲ್ಲೋದ? ದೇವ್ರ ಎದೆಗೆ ಅನ್ಕೊಂಡ. ನೀನ್ ದೇವ್ರಿಗೆ ನಿನ್ನನ್ನು ಅನಿಸ್ತಾನೆ, ನೀನ್ ನರಕಕ್ಕೆ ಪಾತ್ರರಲ್ಲ. ಇದೇ ಹಿಂದೆ ದೇವ್ರು ನಿನ್ ಕರಿತಾ ಇದ್ದಾನೆ, ಸ್ವಾಮಿ ನನ್ನ ಪಾಪಿ, ನನ್ ಕ್ಷಮಿಸಂತ ಹೇಳು.